ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಕನ್ಯಾ ಪೂಜೆಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ಎಷ್ಟು ಮಕ್ಕಳನ್ನು ಕರಿಬೇಕಾಗುತ್ತದೆ, ಯಾವ ರೀತಿ ಆಚರಣೆ ಮಾಡಬೇಕು, ಹಾಗೆ ಯಾವ ಒಂದು ಸಮಯದಲ್ಲಿ ನಾವು ಈ ಒಂದು ಪೂಜೆಯನ್ನು ಮಾಡಬೇಕು, ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ನವರಾತ್ರಿಯಲ್ಲಿ ನಾವು 9 ದಿವಸಗಳು ಕೂಡ ಅಮ್ಮನವರ ಒಂದು ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಅಷ್ಟೇ ಪ್ರಾಮುಖ್ಯತೆ ನಾವು ಈ ಕನ್ಯಾ ಪೂಜೆಗೂ ಕೂಡ ಕೊಡ್ತೇವೆ. ಈ ಪೂಜೆಯನ್ನು ನಾವು ಮಕ್ಕಳಿಂದನೇ ಮಾಡಿಸ್ತೇವೆ. ಕಾರಣ ಏನಪ್ಪ ಅಂತಂದರೆ, ಮಕ್ಕಳಲ್ಲಿ ತುಂಬಾ ಮುಗ್ಧತೆ ಇರುತ್ತೆ, ಅವರಲ್ಲಿ ಯಾವುದೇ ರೀತಿ ಒಂದು ಕೆಟ್ಟ ಭಾವನೆಗಳಿರೋದಿಲ್ಲ, ಕೆಟ್ಟ ಮನಸ್ಸರ ಇರೋದಿಲ್ಲ. ಹಾಗಾಗಿ ನಾವು ಅವರನ್ನು ದೇವರ ಸಮಾನ ಅಂತ ಹೇಳಿ ಈ ಒಂದು ಕನ್ಯಾ ಪೂಜೆಯನ್ನು ಮಾಡ್ತೇವೆ. ಈ ಒಂದು ಪೂಜೆಯನ್ನು ನಾವು ಅಷ್ಟಮಿ ಅಥವಾ ನವಮಿಯಂದು ಈ ಪೂಜೆ ಮಾಡ್ತೇವೆ. ಅಷ್ಟಮಿ ತಪ್ಪಿದ್ದಲ್ಲಿ ನವಮಿ ದಿವಸನ ನೀವು ಮಾಡ್ಬೋದು. ಈ ಕನ್ಯಾ ಪೂಜೆಯಲ್ಲಿ ನಾವೇನಪ್ಪ ಅಂತಂದರೆ 9 ಹೆಣ್ಣು ಮಕ್ಕಳನ್ನು ಕರಿತೇವೆ. ಜೊತೆಲಿ ಒಂದು ಗಂಡು ಮಗುನು ಸಹ ನೀವು ಕರಿಬೋದು. ಸಿಗದೆ ಹೋದರೆ 9 ಹೆಣ್ಣು ಮಕ್ಕಳನ್ನು ನಾವು ಕರಿಬೇಕಾಗತ್ತೆ. ಕಾರಣ ಏನು ಅಂತಂದರೆ, ನಾವು ಸಾಮಾನ್ಯವಾಗಿ ನಾವು ಈ ಒಂದು ದುರ್ಗಾ ಪೂಜೆಯಲ್ಲಿ ಹೆಣ್ಣು ಮಕ್ಕಳನ್ನು ನಾವು ದೇವಿ ಅವತಾರವಂತಲೇ ಅಂದ್ಕೊಂಡು ನಾವು ಪೂಜೆ ಮಾಡ್ತಾ ಇರ್ತೇವೆ. 9 ಅವತಾರಗಳು ಯಾವುದಪ್ಪ ಅಂತ ಅಂದರೆ ಕುಮಾರಿಕಾ, ತ್ರಿಮೂರ್ತಿ, ಕಲ್ಯಾಣಿ, ರೋಹಿಣಿ, ಕಾಳಿ, ಚಂಡಿಕಾ, ಶಾಂಭವಿ, ದುರ್ಗಾ, ಸುಭದ್ರ, ಹೀಗೇನೆ 9 ಅವತಾರಗಳಲ್ಲಿರುವಂಥ ಹೆಣ್ಣು ಅಂದರೆ ನಾವು ಆ ಹೆಣ್ಣು ಮಕ್ಕಳನ್ನ ನಾವು ಅದೇ ಅವತಾರ ಅಂತೇಳಿ ಪೂಜೆ ಮಾಡ್ತೇವೆ. ಹಾಗೆಯೇ ನಾವು ಹೆಣ್ಣು ಮಕ್ಕಳನ್ನೇ ಏನಕ್ಕೆ ಕರಿಬೇಕು ಅಂತಂದರೆ, ಒಂದು ಚಿಕ್ಕದಾದ ಕತೆ. ಮಹಿಷಾಸುರ ಅಂತೇಳಿ ಒಬ್ಬ ರಾಕ್ಷಸ ಇರ್ತಾನೆ. ಅವನನ್ನು ಕೊಲ್ಲುವ ಸಲುವಾಗಿ ಈ ಮಹಾಕಾಳಿ ಮತ್ತು ಲಕ್ಷ್ಮಿ, ಸರಸ್ವತಿ ಈ ಮೂವರು ಸೇರಿ ದುರ್ಗಾದೇವಿಯ ಅವತಾರವನ್ನು ಎತ್ತಿದರು. ಹಾಗೆ ಜೊತೆಯಲ್ಲಿ ಸಂಹಾರಕ್ಕೂ ಮುನ್ನ ದೇವಿಯರು 9 ಅವತಾರವನ್ನು ತಾಳಬೇಕಾಯಿತು. ಹಾಗಾಗಿ ನಾವು 9 ಅವತಾರಗಳಿರುವಂಥ ಅಮ್ಮನವರ ಪೂಜೆಯನ್ನು ನಾವು ಈ ಒಂದು ಕನ್ಯಾ ಪೂಜೆಯಲ್ಲಿ ಮಾಡ್ಕೊಳ್ತೇವೆ. ನೋಡಿ, ಕನ್ಯಾ ಪೂಜೆಯಲ್ಲಿ ನಾವು 9 ಅವತಾರದಲ್ಲಿ 9 ಹೆಣ್ಣು ಮಕ್ಕಳನ್ನು ಕರೆದು ಪೂಜೆ ಮಾಡ್ತೇವೆ. ಆದರೆ ಕೆಲವೊಮ್ಮೆ ಏನಾಗುತ್ತಪ್ಪ ಅಂತಂದರೆ, ಎಲ್ಲ ಕಡೆನೂ ಕೂಡ ನಾವು ಅಷ್ಟೊಂದು ಮಕ್ಕಳನ್ನ ನಾವು ಒಂದು ಜೋಡಣೆ ಮಾಡುವುದು ಕಷ್ಟವಾಗುತ್ತೆ. ಹಾಗಾಗಿ ನಾವು ಎಷ್ಟು ಮಕ್ಕಳನ್ನು ಕರಿಬೋದು ಅಂತ ಅನ್ನೋದಾದರೆ 3 ಮಕ್ಕಳು ಅಥವಾ 5, 7, 9 ಈ ರೀತಿ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಸಿಕ್ಕರೂ ಕೂಡ ಪರವಾಗಿಲ್ಲ. 9 ಮಕ್ಕಳನ್ನೇ ಕರಿಬೇಕು ಆ ಥರ ಏನಿರೋದಿಲ್ಲ. ನೀವು ಹೆಚ್ಚಿನ ಮಟ್ಟದಲ್ಲೂ ಕೂಡ ನೀವು ಕರೆದು ಮಕ್ಕಳಿಗೆ ನೀವು ಪೂಜೆಯನ್ನು ಮಾಡಿ ನೀವು ಪ್ರಸಾದವನ್ನು ಕೊಟ್ಟು ಅವರಿಂದ ನೀವು ಆಶೀರ್ವಾದ ತೆಗೆದುಕೋಬೋದು. ಆದರೆ ಯಾವ ವಯಸ್ಸಿನ ಹೆಣ್ಣು ಮಕ್ಕಳನ್ನು ನಾವು ಕರಿಬೇಕು ಅಂತಂದರೆ, 1 ವರ್ಷದ ಮಗುವಿನಿಂದ ಹಿಡಿದು ನೀವು 10 ಅಥವಾ 12 ವರ್ಷದ ಹೆಣ್ಣು ಮಗುವ ತನಕ ಕರಿಬೋದು. ಅಂದರೆ ಆ ಮಕ್ಕಳು ಋತುಮತಿ ಆಗಿರಬಾರದು. ಆ ರೀತಿ ಇರುವಂಥ ಹೆಣ್ಣು ಮಕ್ಕಳನ್ನೇ ನೀವು ಕರೆದು ಪೂಜೆಯನ್ನು ಮಾಡಬೇಕಾಗುತ್ತದೆ. ಆಮೇಲೆ ಇನ್ನೊಂದು ಯಾವ ರೀತಿ ಅವ್ರನ್ನ ನಾವು ಪೂಜೆ ಮಾಡಬೇಕು ಅಂತಂದರೆ, ಮೊದಲು ಅವರನ್ನು ನೀವು ಮನೆಗೆ ಎಷ್ಟು ಮಕ್ಕಳನ್ನ ಕರಿತೀರೋ ಅಷ್ಟೂ ಮಕ್ಕಳನ್ನು ಕೂಡ ನೀವು ಅವರ ಕಾಲನ್ನು ಮೊದಲು ತೊಳೆದು ಬಿಡಬೇಕು. ಅವ್ರು ಬರೋಕ್ಕಿಂತ ಮುಂಚೆನೇ ಒಂದು ಪೀಠದ ಸಿದ್ಧತೆ, ಪೀಠ ಅಂತ ಬಂದಾಗ ಒಂದು ಮಣೆಯ ಸಿದ್ಧತೆಗಳು, ಅಥವಾ ನೀವು ಎಲ್ಲಿ ನೀವು ಕೂರಿಸ್ತೀರೋ ಮಕ್ಕಳನ್ನ, ನೀವು ಇರುವಂಥ ಪ್ಲೇಸಿನಲ್ಲಿ ನೀವು ಮನೆಗಳಲ್ಲಿ ಎಲ್ಲಿ ಮಕ್ಕಳನ್ನ ಕೂರಿಸ್ಬೇಕು ಅಂದ್ಕೊಂಡಿರ್ತೀರ ಆ ಒಂದು ಜಾಗವನ್ನು ಸ್ವಚ್ಛವಾಗಿ ಇಟ್ಕೊಂಡು ಒಂದು ಮಣೆಯನ್ನು ಹಾಕಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಮ್ಯಾಟನ್ನು ಸಹ ಹಾಕ್ಬೋದು. ಇವಾಗಿನ ಕಾಲದಲ್ಲಿ ಅಷ್ಟೊಂದು ಮಣೆಗಳು ತರೋದಕ್ಕಾಗೋದಿಲ್ಲ. ಸೊ ನೀವು ಮ್ಯಾಟನ್ನು ಸಹ ಹಾಕಿ ಅಷ್ಟೂ ಮಕ್ಕಳನ್ನು, ಅಂದರೆ ಎಷ್ಟು ಮಕ್ಕಳು ಕರೆದಿರ್ತೀರೋ ಅಷ್ಟೂ ಮಕ್ಕಳನ್ನು ನೀವು ಅವರ ಕಾಲನ್ನು ತೊಳೆದು ನಂತರದಲ್ಲಿ ಅವರಿಗೆ ಒಳಗೆ ಕರೆದುಕೊಂಡು ಬಂದು ಆ ಮಕ್ಕಳನ್ನು ಸಾಲಾಗಿ ಅಲ್ಲಿ ನೀವು ಕೂರಿಸ್ಬಿಟ್ಟು ಅವರಿಗೆ ಮೊದಲು ನೀವು ಏನು ಮಾಡಬೇಕು ಅಂತಂದರೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಅವರಿಗೆ ಆರತಿಯನ್ನು ಮಾಡಬೇಕು. ನಂತರದಲ್ಲಿ ನೀವು ಅವರ ಇಷ್ಟವಾದ ಆಹಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಅದರಲ್ಲೂ ಮುಖ್ಯವಾಗಿ ಅವರಿಗೆ ನೀವು ಏನೆಲ್ಲ ಮಕ್ಕಳಿಗೆ ಇಷ್ಟವಾದ ಆಹಾರ ಎಲ್ಲವನ್ನೂ ಸಿದ್ಧತೆ ಮಾಡ್ಕೋಬೋದು. ನಿಮಗೆ ಗೊತ್ತಿರುವ ಹಾಗೆ ಮಕ್ಕಳು ಸ್ವಲ್ಪ ಇಷ್ಟವಾಗಿ ಸ್ಪೈಸಸ್ ಇಷ್ಟಪಡ್ತಾರೆ. ಹಾಗೆ ಅವ್ರಿಗೆ ಇಷ್ಟವಾದ ಪೂರಿ ಸಾಗು ಆಗಿರ್ಬೋದು, ಅವ್ರಿಗೆ ಏನೇನು ಹೋಳಿಗೆ, ನೀವು ಏನೆಲ್ಲ ಅವ್ರಿಗೆ ತಯಾರಿ ಮಾಡ್ತೀರೋ ಅದೇ ರೀತಿ ತಯಾರಿ ಮಾಡ್ಬೋದು. ಅದರಲ್ಲೂ ಮಕ್ಕಳಿಗೆ ಸಿಹಿ ಅಂತಂದರೆ ತುಂಬಾ ಇಷ್ಟವಾಗಿರುವಂಥದ್ದು. ಹಾಗಾಗಿ ಮಕ್ಕಳಿಗೆ ಇಷ್ಟವಾಗುವಂಥ ಸಿಹಿ ಒಂದು ಆಹಾರವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬೋದು. ನೀವು ಏನೇ ಒಂದು ಖಾದ್ಯಗಳನ್ನು ಸಿದ್ಧತೆ ಮಾಡೋದು ಕೂಡ ಅದರಲ್ಲಿ ಕಡಲೆಕಾಳನ್ನು ಸೇರಿಸುವುದನ್ನು ಮರಿಬೇಡಿ. ಕಡಲೆಕಾಳನ್ನು ಸ್ವಲ್ಪ ಮಟ್ಟಿಗೆ ಸೇರಿಸಿ ನೀವೊಂದು ಖಾದ್ಯವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಪಲ್ಯ, ಸಾಂಬಾರು, ನೀವೇನು ಮಾಡ್ತೀರೋ ಗ್ರೇವಿ ಆ ಥರ ಎಲ್ಲನೂ ಸಿದ್ಧತೆ ಮಾಡಿಕೊಂಡು ಆ ಮಕ್ಕಳಿಗೆ ಊಟ ಮಾಡಿಸ್ಬೇಕಾಗುತ್ತದೆ. ಮಕ್ಕಳಿಗೆ ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ಮಕ್ಕಳಿಗೆ ಖುಷಿ ಆಗಬೇಕು. ಯಾವ ರೀತಿ ಅಂತಂದರೆ ಅವರು ಖುಷಿಯಾಗಿ ನಿಮ್ಮನ್ನು ಹರಸಬೇಕು. ಆ ರೀತಿಯಾಗಿ ಅವರಿಗೆ ಇಷ್ಟವಾಗುವ ರೀತಿಯಲ್ಲಿ ನೀವು ಆಹಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಈಗ ಅವ್ರಿಗೆ ಊಟವೆಲ್ಲ ಆದ ನಂತರದಲ್ಲಿ ನೀವೇನು ಮಾಡಬೇಕು ಅಂತಂದರೆ ಮಕ್ಕಳಿಗೆ ಪುಟ್ಟದಾದ ಒಂದು ಬಾಗಿಣವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಅಂದರೆ ನಿಮ್ಮ ಒಂದು ಶಕ್ತಿಗನುಗುಣವಾಗಿ ಅವರಿಗೆ ಬಟ್ಟೆಗಳನ್ನು ಕೊಡ್ಬೋದು. ಇಲ್ಲ ಅಂತ ಅಂದರೆ ಅವ್ರಿಗೆ ಮಕ್ಕಳಿಗೆ ಹೆಂಗಿದ್ರು ಸ್ಕೂಲ್ಗೆ ಹೋಗ್ತಾ ಇರ್ತಲ್ಲ, ಮಕ್ಕಳಿಗೆ ಇಷ್ಟವಾಗುವಂಥ ಪೆನ್ಸಿಲ್ಗಳು, ಪೆನ್ಗಳು, ಒಂದು ಕಲರ್ ಪೆನ್ಸಿಲ್ ಆಗಿರ್ಬೋದು ಅಥವಾ ಕಲರ್ ಬುಕ್ ಆಗಿರ್ಬೋದು, ಎಕ್ಸಸೈಜ್ ಆಗಿರ್ಬೋದು, ಅವ್ರಿಗೆ ಇಷ್ಟವಾಗಿರುವಂಥ ಒಂದು ವಸ್ತುಗಳನ್ನು ನೀವು, ಅಥವಾ ಹೆಣ್ಮಕ್ಳಲ್ವ ಅವ್ರಿಗೆ ಗೊಂಬೆಗಳನ್ನು ನೀವು ಸಹ ಕೊಡ್ಬೋದು ಅಥವಾ ಬಟ್ಟೆಗಳನ್ನು ಸಹ ಕೊಡ್ಬೋದು. ಬಟ್ಟೆಗಳನ್ನು ಕೊಡ್ತೀರಿ ಅಂತಂದರೆ ಅದರಲ್ಲಿ ಆದಷ್ಟು ಕೆಂಪು ಬಟ್ಟೆಗಳನ್ನೇ ಆಯ್ಕೆ ಮಾಡ್ಕೊಳ್ಳಿ. ಅದು ತುಂಬ ವಿಶೇಷವಾದದ್ದು. ಅಮ್ಮನ, ಯಾಕಂದರೆ ನಾವು ಅಮ್ಮನವ್ರಿಗೆ ಕೆಂಪು ಬಣ್ಣದ ವಸ್ತ್ರವನ್ನು ಹಾಕಿ ಪೂಜೆ ಮಾಡಿರ್ತೇವೆ. ಹಾಗಾಗಿ ಕೆಂಪು ಬಣ್ಣದ ಒಂದು ವಸ್ತ್ರವನ್ನು ಹಾಕುವುದು ತುಂಬಾ ಒಳ್ಳೆಯದು. ಆಮೇಲೆ ಅದು ಮಕ್ಕಳಿಗೆ ಒಟ್ಟಿನಲ್ಲಿ ನಿಮ್ಗೆ ಏನೆಲ್ಲ ಇಷ್ಟ ಆಗುತ್ತೋ ಅಷ್ಟೆಲ್ಲ ವಸ್ತುಗಳು ತೆಗೆದುಕೊಂಡು ಬಂದು ನೀವು ಸಿದ್ಧತೆ ಮಾಡ್ಕೋಬೋದು. ಅದರಲ್ಲಿ ನೀವು ಕೊಡಲೇಬೇಕಾಗಿರುವಂಥ ವಸ್ತು ಏನಪ್ಪ ಅಂತ ಅಂದರೆ ತೆಂಗಿನಕಾಯಿ. ತೆಂಗಿನಕಾಯಿ ಏನಕ್ಕಪ್ಪ ಅಂತಂದರೆ ಅದು ಶ್ರೀಫಲ, ಶ್ರೀಫಲ ಲಕ್ಷ್ಮೀ ಸಂಕೇತ. ಹಾಗಾಗಿ ನೀವು ಆ ಒಂದು ವಸ್ತುವಿನಲ್ಲಿ ನೀವು ಒಂದು ತೆಂಗಿನಕಾಯಿನೂ ಸಹ ಇಡಿ. ಹಾಗೆಯೇ ಹಣ್ಣು ಅಂತ ಬಂದಾಗ ನೀವು ಎಷ್ಟು ಥರ ಹಣ್ಣುಗಳನ್ನು ಬೇಕಾದ್ರೂ ಇಡ್ಬೋದು. ಅದ್ರ ಜೊತೆಲಿ ಬಾಳೆಹಣ್ಣು ತೆಂಗಿನಕಾಯಿ ಕಂಪಲ್ಸರಿ ಇಡಿ, ಅದು ತುಂಬ ಒಳ್ಳೆಯದು. ಆಮೇಲೆ ತಾಂಬೂಲ ಅಂತ ಹೇಳಿ ಇಡಲೇಬೇಕಾಗುತ್ತೆ. ಎಲೆ ಅಡಿಕೆ, ಈಗ ಬಾಳೆಹಣ್ಣು ಅಂತ ಹೇಳಿದ್ದೇನೆ, ಆಮೇಲೆ ಬಾಳೆಹಣ್ಣು, ಅದ್ರ ಜೊತೆಲಿ ದಕ್ಷಿಣೆ, ನಿಮ್ಗೆ ಎಷ್ಟು ನಿಮ್ಮ ಶಕ್ತಿಗೆ ಅನುಗುಣವಾಗಿ ಇಷ್ಟು ಅಂತೇಳಿ ಒಂದು ಸ್ವಲ್ಪ ದಕ್ಷಿಣೆಯನ್ನು ಸಹ ಇಡಬೇಕು ಮಕ್ಕಳಿಗೆ. ಯಾಕಂದರೆ ಅವ್ರಿಗೆ ದುಡ್ಡು ನೋಡಿದ್ರೆ ಅವ್ರಿಗೆ ಖುಷಿನೇ, ಏನಾದರೂ ಚಾಕ್ಲೇಟ್ ತೊಗೋಬೋದು ಅನ್ನೋ ಒಂದು ಸಂತೋಷ ಇರುತ್ತೆ. ಹಾಗಾಗಿ ಅವರಿಗೆ ಖುಷಿ ಆಗೋ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ದಕ್ಷಿಣೆ, ಇದಿಷ್ಟನ್ನು ನೀವು ಕೊಡುವ ಒಂದು ವಸ್ತುವಿನಲ್ಲಿ ಜೋಡಣೆ ಮಾಡ್ಕೊಂಡು ಇಟ್ಕೊಳ್ಳಿ. ನಂತರದಲ್ಲಿ ನೀವು ಅವ್ರಿಗೆ ಊಟ ಎಲ್ಲ ಆದ ನಂತರದಲ್ಲಿ ಅವ್ರನ್ನ ಒಂದು ಕಡೆ ಎಲ್ಲ ಕೂರಿಸ್ಬಿಟ್ಟು ಅವ್ರಿಗೆ ನೀವು ನಮಸ್ಕಾರ ಮಾಡಿಕೊಂಡು ಅವರಿಂದ ನೀವು ಒಂದು ಆಶೀರ್ವಾದ ತೆಗೆದುಕೊಳ್ಳಿ. ಅವರಿಗೆ ಆ ಸಾಮಾನುಗಳನ್ನ ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೊಳ್ಳಿ. ನಿಮ್ಮ ಮನೆಗೆ ಎಲ್ಲ ರೀತಿಯ ಒಳ್ಳೇದಾಗಬೇಕು, ಖುಷಿಯಾಗಿರಬೇಕು ಅಂತ ಆಶೀರ್ವಾದ ತೆಗೆದುಕೊಂಡು ನಂತರದಲ್ಲಿ ಅವ್ರನ್ನ ಖುಷಿಯಾಗಿ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಯಾರ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೋ ಅವರಂತೂ ಈ ಪೂಜೆ ಮಾಡೋದನ್ನ ಮರಿಲೇಬೇಡಿ. ಆ ಮಕ್ಕಳಿಗೆ ಆದಷ್ಟು ಅವತ್ತಿನ ದಿವಸ ಅವ್ರಿಗೆ ಇಷ್ಟವಾಗುವಂಥ ಬಟ್ಟೆಗಳ ಸಿದ್ಧತೆ ಮಾಡಿಕೊಂಡು ಕೈ ತುಂಬ ಬಳೆಗಳನ್ನ ಹಾಕಿ ಎಲ್ಲ ರೀತಿಯಲ್ಲಿ ಒಂಥರ ಅಮ್ಮನವ್ರು ನೋಡ್ದಂಗೆ ಇರಬೇಕು, ಒಂಥರ ನೋಡಿದ್ರೆ ಖುಷಿ ಆಗುತ್ತೆ. ಆ ಥರವಾಗಿ ಹೆಣ್ಮಕ್ಳನ್ನ ನೀವು ಸಿದ್ಧತೆ ಮಾಡಿಕೊಂಡು ನೀವು ಅವರ ಫ್ರೆಂಡ್ಸ್ನೂ ಕೂಡ ಕರಿಬೋದು ಅಥವಾ ನಿಮ್ಮ ನೈಬರ್ಸ್ ಕೂಡ ಕರಿಬೋದು. ಈ ರೀತಿಯಾಗಿ ಮಕ್ಕಳನ್ನ ಕರೆದು ನೀವು ಅವ್ರಿಗೆ ಊಟವನ್ನು ಮಾಡಿಸಿ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸನೂ ಬಿಡಬೇಕಾಗತ್ತೆ. ಮಕ್ಕಳು ಬಂದು ಹೋಗುವವರೆಗೂ ನೀವು ಉಪವಾಸ ಇರಲೇಬೇಕಾಗುತ್ತದೆ. ನಂತರದಲ್ಲಿ ನೀವು ಊಟವನ್ನು ಮಾಡಬೇಕಾಗುತ್ತದೆ. ಹಾಗೆಯೇ ಈಗ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಅವರಿಂದ ಒಂದು ಪೂಜೆಯನ್ನು ಮಾಡಿಸಿ ಅವತ್ತಿನ ದಿವಸ, ಕನ್ಯಾ ಪೂಜೆ ದಿವಸ. ಏನಪ್ಪ ಅಂದರೆ ಹೊಸ್ತಿಲ ಪೂಜೆ ಸಂಜೆಯ ಸಮಯದಲ್ಲಿ ನೀವು ಮೊದಲೇ ಸಿದ್ಧತೆ ಮಾಡಿಟ್ಕೊಳ್ಳಿ. ಎಲ್ಲ ನೀವೇ ಶುದ್ಧಿ ಮಾಡಿ ರಂಗೋಲಿ ಎಲ್ಲ ಹಾಕಿ ಎಲ್ಲ ನೀವು ಎಲ್ಲ ಮಾಡಿಕೊಂಡು ಹೊಸ್ತಿಲ ಬಳಿ ಎರಡು ದೀಪವನ್ನು ಹಚ್ಚಿಟ್ಟು, ಹಾಗೆಯೇ ತುಳಸಿ ಕಟ್ಟೆಯ ಮುಂದೆನೂ ಕೂಡ ದೀಪವನ್ನು ಹಚ್ಚಿಟ್ಟು ಮಕ್ಕಳ ಕೈಯಲ್ಲೇ ನೀವು ಊದಿನ ಕಡ್ಡಿಯನ್ನು ಬೆಳಗಿಸಿ, ಆದಷ್ಟು ದೀಪವನ್ನು ಹಚ್ಚೋದಕ್ಕಾದರೆ ದೀಪವನ್ನು ಹಚ್ಚಿಸಿ ಅವ್ರ ಕೈಯಿಂದನೇ. ತುಂಬ ಚಿಕ್ಕ ಮಕ್ಕಳಂತಂದರೆ ನೋಡಿ ಯಾವ ಥರ ನಿಮ್ಗೆ ಆಗುತ್ತಾ ಅದು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೊಳ್ಳಿ. ಊದಿನ ಕಡ್ಡಿಯನ್ನು ಬೆಳಗಿ ನಂತರದಲ್ಲಿ ಅವ್ರ ಕೈಯಿಂದ ಮಂಗಳಾರತಿ ಮಾಡಿಸಿ ಹೊಸ್ತಿಲನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ನೋಡಿ, ಈ ಕನ್ಯಾ ಪೂಜೆಯನ್ನು ನಾವು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ 10ನೇ ತಾರೀಕು ಗುರುವಾರ ಮಧ್ಯಾಹ್ನ 12:31 ಪ್ರಾರಂಭವಾದರೆ ಅಷ್ಟಮಿ ತಿಥಿಯು 11ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 12:06 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಅಷ್ಟಮಿ ತಿಥಿಯೆಂದು ಅಂದರೆ 11ನೇ ತಾರೀಕು ಶುಕ್ರವಾರ ನಾವು ಈ ಕನ್ಯಾ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಒಂದು ಪಕ್ಷದಲ್ಲಿ ನಿಮಗೆ ಶುಕ್ರವಾರ ಮಾಡೋದಕ್ಕೆ ಆಗದೆ ಹೋದರೆ ಅದರ ನಂತರದ ದಿವಸವೂ ಕೂಡ ನೀವು ಈ ಒಂದು ಪೂಜೆಯನ್ನು ಮಾಡಬಹುದು. ಇದನ್ನು ಅಷ್ಟಮಿ ಮತ್ತು ನವಮಿ ಎರಡು ದಿವಸನೂ ಕೂಡ ನೀವು ಒಂದು ದಿವಸ ಕರೆದು ಮಕ್ಕಳಿಗೆ ಕರೆದು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕನ್ಯಾ ಪೂಜೆ ಮಾಡೋದು ತುಂಬಾ ಏನಪ್ಪ ಅಂದರೆ ತುಂಬ ಖುಷಿಯಾಗುತ್ತೆ. ಮಕ್ಕಳು ನೋಡೋದೇ ಒಂಥರ ಖುಷಿ. ಅಂಥದ್ರಲ್ಲಿ ಅವರು ಎಲ್ಲ ರೀತಿಯಲ್ಲಿ ಅಲಂಕಾರ ಮಾಡ್ಕೊಂಡು ಬಂದು ಅವ್ರ ಮಕ್ಕಳಿಗೆ ಅವ್ರು ನೋಡೋದೇ ಖುಷಿ, ಅವ್ರದ್ದೊಂದು ಸಡಗರ ನೋಡೋದೇ ತುಂಬ ಖುಷಿಯಾಗುತ್ತೆ. ಹಂಗಾಗಿ ಅವತ್ತಿನ ದಿವಸ ನೀವು ಒಂದು ನವರಾತ್ರಿಯಲ್ಲಿ ನೀವು ಈ ಕನ್ಯಾ ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗ ಈಡೇರುತ್ತದೆ. ಸೊ ಎಲ್ಲರೂ ಕೂಡ ಆಚರಣೆ ಮಾಡಿ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.